ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಪೊಲೀಸ್ ಠಾಣೆಯ ಮುಂದೆ ಶವವಿಟ್ಟು ಪ್ರತಿಭಟನೆ ಪ್ರಕರಣ, ತಂದೆಯ ಸಾವಿಗೆ ಪೊಲೀಸರೇ ಕಾರಣ ಅಂತ ಆರೋಪಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಪೊಲೀಸರ ಕಿರುಕುಳಕ್ಕೆ ಅಣ್ಣಪ್ಪ ಸದಲಗಿ ಸಾವನ್ನಪ್ಪಿಲ್ಲ, ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಸಿಟಿವಿ ಪರಿಶೀಲನೆ ಮಾಡಲಾಗಿದೆ, ಯಾವುದೇ ರೀತಿಯ ಹಲ್ಲೆ ನಡೆಸಿಲ್ಲ. ಜನವರಿ ಹತ್ತು ಠಾಣೆಗೆ ಬಂದು ದೂರು ಸಲ್ಲಿಸಿದ್ದಾರೆ. ಈಗಾಗಲೇ ಮೃತ ಅಣ್ಣಪ್ಪನಿಗೆ ಹೃದಯ ಸಮಸ್ಯೆ ಇತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಶಸ್ತ್ರಚಿಕಿತ್ಸೆ ಆಗಿತ್ತು. ಒಂಬತ್ತು ದಿನಗಳ ಹಿಂದೆ ಕೆಎಲ್ಇ ಆಸ್ಪತ್ರೆಯಲ್ಲಿ ಉಸಿರಾಟದ ಸಮಸ್ಯೆ ಇರೋದ್ರಿಂದ ಚಿಕಿತ್ಸೆ ಪಡೆದಿದ್ರು. ಅಲ್ಲಿ ವೆಂಟಿಲೇಟರ್ನಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಮರಣೋತ್ತರ ಪರೀಕ್ಷೆ ವರದಿ ಹೇಳಿದೆ. ಈಗ ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್ ಹೇಳಿಕೆ ಕೊಟ್ಟಿದ್ದಾರೆ.
ನಿನ್ನೆ ದಿವಸ ರಾತ್ರಿ ಹಾರೂಗೇರಿ ಪೊಲೀಸ್ ಠಾಣೆಗೆ ಒಬ್ಬರು ಅಣ್ಣಪ್ಪ ಸದಲಗಿ ಅನ್ನುವಂಥ ಮೃತ ವ್ಯಕ್ತಿಯ ಶವವನ್ನು ಅವರ ಕುಟುಂಬದವರು ತಂದುಬಿಟ್ಟು ನಮ್ಮ ಪೊಲೀಸ್ ಠಾಣೆ ಎದುರುಗಡೆ ಇಟ್ಟು, ಪೊಲೀಸ್ ಅಧಿಕಾರಿ ನಮ್ಮ ಹಾರೂಗೇರಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆದ ಆ, ಮಾಳಪ್ಪ ಇವರು ಅವ್ರ ಮೇಲೆ ಹಲ್ಲೆ ಮಾಡಿದರು ಜನವರಿ ಹತ್ತರಂದು ಅಂತ ಹೇಳಿ, ಅದರಿಂದಾಗಿ ಇವತ್ತು ಡೆತ್ ಆಗಿದೆ ಅನ್ನುವಂಥ ಒಂದು ಆಪಾದನೆಯನ್ನು ಮಾಡ್ತಾಯಿದ್ರು. ಸುಮಾರು ನೂರ ನೂರೈವತ್ತು ಜನ ಅವರ ಕುಟುಂಬರು ಮತ್ತು ಅವರ ಸಂಬಂಧಿಕರೆಲ್ಲ ಬಂದು ಅಲ್ಲಿ ಸೇರಿ ಸೇರಿದರು. ಈ ಬಗ್ಗೆ ರಾತ್ರಿ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿ ಅವರು ಹೋಗಿ ಅಲ್ಲಿ ವಿಚಾರಣೆ ಮಾಡಲಾಗಿ ಜನವರಿ ಹ ಕಳೆದ ಜನವರಿ ಹತ್ತರಂದು ಆ, ತಾವಾಗಿಯೇ ಈ ಅಣ್ಣಪ್ಪ ಸದಲ್ಗಿಯವರು ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಿರೋದು ನಿಜ ಅಂತ ಹೇಳಿ ವರದಿಯನ್ನು ಒಪ್ಪಿಸಿದ್ರು. ತದನಂತರ ಮತ್ತಷ್ಟು ಸಿ ಸಿ ಟಿ ವಿ ಮತ್ತು ವೈದ್ಯಕೀಯ ಡಾಕ್ಟರ್ಗಳಿಂದ ಪರಿಶ ವೈದ್ಯಕೀಯ ದಾಖಲೆಗಳನ್ನು ಕರೆತಂದು ಪರಿಶೀಲಿಸಲಾಗಿ ಈ ಮೃತ ವ್ಯಕ್ತಿ ಅಣ್ಣಪ್ಪರವರು ಎರಡು ಸಾವಿರದ ಹದಿನೇಳರಲ್ಲಿ ಅವರಿಗೆ ಒಂದು ಆ, ಹೃದಯ ಸಂಬಂಧಿ ಕಾಯಿಲೆ ವಿಚಾರವಾಗಿ ಒಂದು ಆಪರೇಷನ್ ಆಗಿತ್ತು. ತದನಂತರ ಅವರು ಅವರಿಗೆ ಸ್ಟೆಂಟ್ ಹಾಕಲಾಗಿತ್ತು. ಮತ್ತು ಒಂಬತ್ತು ದಿವಸದ ಕೆಳಗಡೆ ಅವರು ಕೆ ಎಲ್ ಇ ಆಸ್ಪತ್ರೆಗೆ ಆ, ನುಂಗುವ ವಿಚಾರವಾಗಿ ನುಂಗಲಿಕ್ಕೆ ಆಗದಂಥ ಸ್ಥಿತಿಯಲ್ಲಿ ಅಡ್ಮಿಟ್ ಆಗಿದ್ದರು. ಜೊತೆಗೆ ಅವರಿಗೆ ಬ್ರೆತ್ಲೆಸ್ನೆಸ್ ಕೂಡ ಇತ್ತು. ಕಳೆದ ಒಂಬತ್ತು ದಿನಗಳ ಟ್ರೀಟ್ಮೆಂಟ್ ನಂತರ ಅವರು ವೆಂಟಿಲೇಟರ್ಲಿ ಇದ್ಕೊಂಡು ಅಲ್ಲಿಯೇ ಸಾವನ್ನಪ್ಪಿಸಿರೋದು ಆ, ನಮ್ಮ ವೈದ್ಯಕೀಯ ದಾಖಲಾತಿಗಳ ಪ್ರ ಪ್ರೂವ್ ಆಗಿದೆ. ಅದ್ರ ಜೊತೆಗೆ ಜನವರಿ ಹತ್ತರಂದು ಇವರೇನು ಪೊಲೀಸ್ ಠಾಣೆಗೆ ಬಂದಾಗ ಆ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿದ್ ಆಗಿಲ್ಲ ಅನ್ನುವಂಥದ್ದು ನಮಗೆ ಸಿ ಸಿ ಟಿ ವಿಯಿಂದ ನಿರೂಪಣೆ ಆಯಿತು. ಇದ್ರ ಜೊತೆಗೆ ಈ ಮೃತ ವ್ಯಕ್ತಿ ಅಣ್ಣಪ್ಪರವರು ಆಲ್ರೆಡಿ ಒಂದು ಅರ್ಜಿಯನ್ನು ನಮ್ಮ ಪೊಲೀಸ್ ಠಾಣೆ, ನಮ್ಮ ಎಸ್ ಪಿ ಆಫೀಸ್ ಮತ್ತು I G ಆಫೀಸ್ಗೆ ಕೊಟ್ಟಿದ್ದರು. ಅದರಲ್ಲಿ ಸ್ವತಃ ತಾವಾಗಿಯೇ ಬರೀತಾರೆ, ಅದರಲ್ಲಿ ನಮ್ಮ ಪಿ ಎಸ್ ಐ ಅವರು ಅವ್ರ ಮೇಲೆ ಆ, ಬೈದಿದ್ರು ಅನ್ನೋಂಥ ವಿಚಾರವನ್ನು ಒಂದು ಸಿವಿಲ್ ವ್ಯಾಜ್ಯದಲ್ಲಿ. ಈ ಒಂದು ಅರ್ಜಿ ವಿಚಾರಣೆಗೆ ಆಲ್ರೆಡಿ ನಮ್ಮ ಇನ್ಸ್ಪೆಕ್ಟ್ರಿಗೆ ಕೊಡಲಾಗಿತ್ತು. ಆ ಅರ್ಜಿಯಲ್ಲಿ ಬರೆದಿರೋ ಪ್ರಕಾರ ಅವ್ರ ಮೇಲೆ ಹಲ್ಲೆ ಯಾವುದೇ ಕೂಡ ಆಗಿರೋದಿಲ್ಲ. ಆದರೆ ಇವಾಗ ಇಪ್ಪತ್ತೆಂಟು ದಿನಗಳ ನಂತರ ಆಸ್ಪತ್ರೆಯಲ್ಲಿ ಒಂಬತ್ತು ದಿನ ಬೇರೆ ಕಾಯಿಲೆಯಿಂದ ಅಡ್ಮಿಟ್ ಆಗಿ ಅವರು ಸಾವನ್ನಪ್ಪಿದ್ರು ಕೂಡ ಅನವಶ್ಯಕವಾಗಿ ಕೆಲವೊಂದಿಷ್ಟು ಜನ ಆ, ಪೊಲೀಸರ ಮೇಲೆ ಅನಗತ್ಯವಾಗಿ ಆ, ಅಲಿಗೇಷನ್ ಮಾಡ್ತಾ ಇರೋದು, ಆಪಾದನೆ ಮಾಡ್ತಾ ಇರೋದು ಕಂಡುಬಂದಿದೆ. ಈ ವಿಚಾರವಾಗಿ ನಾವು ಮುಂದಿನ ಕ್ರಮವನ್ನು ಕೈಗೊಂಡಿದ್ದೀವಿ. ಕಳೆದ ರಾತ್ರಿಯೇ ಬೆಳಗಿನ ಜಾವದಲ್ಲಿ ಮೃತ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮೃತರ ಸಂಬಂಧಿಕರಿಗೆ ಮೃತನ ಮೃತರ ಶರೀರವನ್ನು ಹ್ಯಾಂಡ್ ಓವರ್ ಮಾಡಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.